ಪ್ರಿಯ ವೀಕ್ಷಕರೇ, Ananya Chitragala Mahithi ಯೂಟ್ಯೂಬ್ ವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ Bayalu Daari ಚಿತ್ರದ ವಿಶೇಷತೆಯೊಂದಿಗೆ ಈ ಸಂಚಿಕೆಯನ್ನು ಪ್ರಾರಂಭಿಸುತ್ತೇವೆ. Bayalu Daari ಚಿತ್ರವು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಬಿಡುಗಡೆಯಾದ ಚಿತ್ರ. ಈ ಚಿತ್ರದ ಮುಖ್ಯ ತಾರಾಗಣದಲ್ಲಿ Kalpana, ಅಶೋಕ್, ಪದ್ಮಾ ಕುಮಟ, ಅಶ್ವಥ್ ಮತ್ತಿತರರು. ಈ ಚಿತ್ರದ ನಿರ್ದೇಶಕರು ದೊರೆ ಭಗವಾನ್, ಸಂಭಾಷಣೆ ಚಿ ಉದಯಶಂಕರ್. ಈ ಚಿತ್ರದಲ್ಲಿ ನಾಲ್ಕು ಹಾಡುಗಳಿವೆ. ಆ ಹಾಡುಗಳಿಗೆ ಧ್ವನಿಯಾದವರು doctor S P Balasubrahmanyam, S Janaki ಮತ್ತು ವಾಣಿ ಜೈರಾಮ್. ಈ ಹಾಡಿಗೆ ಸಂಗೀತ ಸಂಯೋಜನೆ ರಾಜನ್ ನಾಗೇಂದ್ರ. ಈ ಚಿತ್ರವು ಕನ್ನಡದ ಅತ್ಯಂತ ಯಶಸ್ವಿ ಹಾಗೂ ಮಹತ್ವಪೂರ್ಣ ಚಿತ್ರವಾಗುವುದರ ಜೊತೆಗೆ ಅದರ ನಾಯಕ ಮತ್ತು ನಿರ್ದೇಶಕ ಇಬ್ಬರ ವೃತ್ತಿ ಜೀವನದಲ್ಲಿಯೂ ಪ್ರಮುಖ ಪಾತ್ರ ವಹಿಸಿದೆ. ಈ ಚಿತ್ರದ ನಾಯಕ Ananthnag ಅವರನ್ನು ಮುಖ್ಯವಾಹಿನಿ ಚಿತ್ರಗಳ ತಾರೆಯನ್ನಾಗಿಸುವಲ್ಲಿ ಈ ಚಿತ್ರ ನಿರ್ಣಾಯಕ ಪಾತ್ರ ವಹಿಸಿದೆ. ಹಂಸಗೀತೆ ಚಿತ್ರದಲ್ಲಿ ನಾಯಕನ ಪಾತ್ರವನ್ನು ವಹಿಸಿದ್ದರೂ ಸಹ ಆ ಕಾಲಘಟ್ಟದಲ್ಲಿ ಉದ್ಯಮಕ್ಕೆ ಬಹುತೇಕ ಹೊಸಬರೇ ಎನ್ನುವಂತಹ ರೀತಿಯಲ್ಲಿ ಇದ್ದ Ananthnag ಬಯಲುದಾರಿಯಲ್ಲಿನ ಅಮೋಘ ಅಭಿನಯದಿಂದ ಪ್ರೇಕ್ಷಕರಿಗೆ ಮತ್ತಷ್ಟು ಹತ್ತಿರವಾದರು. ಮುಂದಿನ ದಶಕಗಳಲ್ಲಿ kannada ಚಿತ್ರರಂಗದ ಅತ್ಯಂತ ಮೆಚ್ಚುಗೆ ಪಡೆದ ನಟರಲ್ಲಿ ಒಬ್ಬರಾಗಿ ವೃತ್ತಿ ಜೀವನಕ್ಕೆ ಈ ಚಿತ್ರದಲ್ಲಿ ವೇದಿಕೆ ಸಿದ್ಧಪಡಿಸಿಕೊಂಡರು. ಡಾಕ್ಟರ್ ರಾಜ್ಕುಮಾರ್ ಅಭಿನಯದ ಯಶಸ್ವಿ ಚಿತ್ರಗಳಿಗೆ ಹೆಸರಾಗಿದ್ದ ನಿರ್ದೇಶಕರ ಜೋಡಿ ದೊರೆ ಭಗವಾನ್ ಅವರು Bayalu Daari ಚಿತ್ರವನ್ನು ನಿರೂಪಿಸಿದ ರೀತಿ ಅವರ ಈ ಚಿತ್ರಕಥೆ ಸಿದ್ಧವಾಗಿದ್ದರೂ ಸಹ ಇದು ಗಮನಾರ್ಹವಾದ ಸಕಾರಣದಿಂದಾಗಿ ರಾಜ್ಕುಮಾರ್ ಅವರು ಈ ಚಿತ್ರದಲ್ಲಿ ನಟಿಸದೇ ಇರುವ ತೀರ್ಮಾನ ಕೈಗೊಳ್ಳಬೇಕಾಗಿತ್ತು. ರಾಜ್ಕುಮಾರ್ ಅವರು ನಾಯಕನಾಗಿ ಇಲ್ಲದಿದ್ದರೂ ಈ ಚಿತ್ರವನ್ನು ಇವರು ಅತ್ಯಂತ ಯಶಸ್ವಿಯಾಗಿ ತೆರೆಗೆ ತರುವಲ್ಲಿ ಗೆಲುವು ಕಂಡರು. ಈ ಮೂಲಕ ಎಲ್ಲ ನಟರೊಂದಿಗೂ ಕೂಡ ಯಶಸ್ವಿ ಚಿತ್ರಗಳನ್ನು ನೀಡಬಲ್ಲ ತಮ್ಮ ಸಾಮರ್ಥ್ಯವನ್ನು ಸಾಬೀತುಪಡಿಸಿದರು. ಈ ಚಿತ್ರದ ಯಶಸ್ಸು Ananthnag ಅವರ ಸಾಮರ್ಥ್ಯವನ್ನು kannada ಚಿತ್ರರಂಗಕ್ಕೆ ಅತ್ಯಂತ ಪರಿಣಾಮಕಾರಿಯಾಗಿ ಪ್ರದರ್ಶಿಸದಲ್ಲದೆ ಉದ್ಯಮದಲ್ಲಿ ಅವರ ಸ್ಥಾನಮಾನ ಗಟ್ಟಿಗೊಳಿಸಿತು. ಈ ಚಿತ್ರದಲ್ಲಿ ಮನಸೆಳೆಯುವಂತಹ ಅಭಿನಯ ನೀಡಿದ Kalpana ತಮ್ಮ ವೃತ್ತಿ ಜೀವನದ ಕೊನೆಯ ಯಶಸ್ವಿ ಚಿತ್ರವನ್ನು ನೀಡುವಂತಾಯಿತು. ದೊರೆ ಭಗವಾನ್ ರವರ ಅನೇಕ ಚಲನಚಿತ್ರಗಳ ಹಾಗೆ ಈ ಚಲನಚಿತ್ರವೂ ಸಹ kannada ಕಾದಂಬರಿಯನ್ನು ಆಧರಿಸಿದೆ. ಈ ಬಾರಿ ದೊರೆ ಭಗವಾನ್ ರವರು ಕನ್ನಡದ ಮತ್ತೊಬ್ಬ ಖ್ಯಾತ ಕಾದಂಬರಿಕಾರ ಭಾರತೀ ಸುತ ಅವರ ಇದೇ ಹೆಸರಿನ ಕಾದಂಬರಿಯನ್ನು ಆಯ್ದುಕೊಂಡು ಅದನ್ನು ತೆರೆಯ ಮೇಲೆ ಸಮರ್ಥವಾಗಿ ರೂಪಿಸಿದರು. ಕಥಾವಸ್ತುವಿನಲ್ಲಿ ಅಡಗಿದ್ದ ಭಾವುಕ ಸನ್ನಿವೇಶಗಳು ಮತ್ತು ಗಾಢತೆಯನ್ನು ಅತ್ಯಂತ ಸಮರ್ಥವಾಗಿ ತೆರೆಯ ಮೇಲೆ ತರುವಲ್ಲಿ ನಿರ್ದೇಶಕರು ಗೆದ್ದರು. ಕತೆ, ನಿರೂಪಣೆ ಮತ್ತು ಹೃದಯಂಗಮವಾದ ಸನ್ನಿವೇಶಗಳು ಎಲ್ಲವೂ ಕೂಡ ಪ್ರೇಕ್ಷಕರನ್ನು ಮರುಳುಗೊಳಿಸಿತು ಮತ್ತು ಚಿತ್ರದ ಜನಪ್ರಿಯತೆಗೆ ತನ್ನ ಕೊಡುಗೆ ನೀಡಿತು.
ಪ್ರತಿ ಚಿತ್ರದಲ್ಲಿಯೂ ಏನಾದರೂ ಹೊಸತನದ ಹಾಗೂ ರೋಮಾಂಚನಕಾರಿ ಸಂಗತಿಗಳನ್ನು ಪರಿಚಯಿಸಬೇಕೆನ್ನುವ ಹಂಬಲದಿಂದಾಗಿ ಈ ನಿರ್ಮಾಪಕ ನಿರ್ದೇಶಕ ಜೋಡಿಯು ಹಾಡಿನ ಚಿತ್ರೀಕರಣಕ್ಕಾಗಿ ಹೆಲಿಕಾಪ್ಟರ್ ಅನ್ನು ಬಳಸಿತು. kannada ಚಲನಚಿತ್ರದಲ್ಲಿ ಮೊದಲ ಬಾರಿಗೆ ಹೆಲಿಕಾಪ್ಟರ್ ಬಳಕೆ ಮಾಡಿದ ಹೆಮ್ಮೆ ಈ ಚಿತ್ರದ್ದು. Ananthnag ಅವರು ಹೆಲಿಕಾಪ್ಟರ್ನಲ್ಲಿ ನಾಯಕಿಯನ್ನು ಹುಡುಕಿಕೊಂಡು ಬರುತ್ತಾ ಹಾಡುವ ಹಾಡು ಚೆಲುವೆ ಎಲ್ಲಿರುವೆ ಮನವ ಕಾಡುವ ರೂಪಸಿಯೇ ಎಂಬ ಹಾಡು ತಲೆಮಾರುಗಳನ್ನು ದಾಟಿ ಇಂದಿಗೂ ಆರಾಧನಾ ಸ್ಥಾನಮಾನವನ್ನು ಗಳಿಸಿಕೊಂಡಿದೆ. ಈ ಚಿತ್ರದ ಆಕರ್ಷಣೆಯನ್ನು ಮತ್ತಷ್ಟು ಹೆಚ್ಚಿಸಿದ್ದು ರಾಜನ್ ನಾಗೇಂದ್ರ ಅವರ ಅಮೋಘವಾದ ಸಂಗೀತ. ಚಿ ಉದಯಶಂಕರ್ ಅವರ ಸಾಹಿತ್ಯದೊಂದಿಗೆ ರಚಿಸಲ್ಪಟ್ಟ ಈ ಚಿತ್ರದ ಸುಮಧುರ ಹಾಡುಗಳು kannada ಸಂಗೀತ ಪ್ರೇಮಿಗಳಲ್ಲಿ ಕಾಲಘಟ್ಟಗಳನ್ನು ಮೀರಿ ಅಚ್ಚುಮೆಚ್ಚಿನ ಗೀತೆಗಳಾಗಿ ಉಳಿದಿದೆ. ಪ್ರಿಯ ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಇನ್ನೊಬ್ಬ ಸಾಧಕನ ಹಾಗೂ ಚಿತ್ರದ ಮಾಹಿತಿಯೊಂದಿಗೆ ಮತ್ತೆ ಸಿಗೋಣ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ.